ಮಳೆಗಾಲ ಮುಗ್ದು ಗಾಳಿ ಎಲ್ಲ ಮುಗ್ದ್ರ ಮೇಲೆ ಅಣ್ಣ ಈಗ ಫುಲ್ ಸೈಟ್ ವಿಸಿಟಿಗೆ ಬಂದಿದ್ದಾರೆ. ಅಣ್ಣ ತಮ್ಮ ಇಬ್ರು ಫುಲ್ ಸೈಟ್ ವಿಸಿಟ್. ಹೇಳ, ಮಾತಾಡಿ.
ನಾವು ಈಗ ಸಾಧಾರಣ ಮಳೆಗಾಲದಾಗೆಲ್ಲ ನಾವು ಹಿಂಗೆ ಎಂತ ಅಂದ್ರೆ
ಊರು ತಿರುಗೋದು.
ಊರು ತಿರುಗುದು.
ಕೆಲಸ ಕಾರ್ಯ ಇರುವುದಿಲ್ಲ.
ಕೆಲಸ ಕಾರ್ಯ ಇರುವುದಿಲ್ಲ. ನಂಬದಿಗೆಲ್ಲ ಈ ಕೇರಿಗೆಲ್ಲ ಎಂತ ಆಯ್ತು ಅನ್ಸೋದು ಒಂದು ರೌಂಡ್ ಸೈಟ್ ವಿಸಿಟ್ ಮಾಡಿ ಹಾಗೆ ಹಿಂಗಪ್ಪ.
ಸೈಟ್ ವಿಸಿಟ್ ಮಾಡೋಕೆ ಅಂತ ಇಲ್ಲ.
ರೌಂಡ್ ಕಂಡ್ಕೊಂಡು ಹೋಗಪ್ಪ ಅಂದೇಳಿ ಆತ್ಮೀಯರೆಲ್ಲ ಎಲ್ಲಿ ಇರ್ತಾರಲ್ಲ ಅವರಿಗೆಲ್ಲ ಮಾತಾಡಿ
ಎಲ್ಲ ಕಂಡು ಕಂಡು.
ಏನಾಯ್ತು ಎಂತ.
ಇದು ಮೊದ್ಲಿಂದನೂ ತೋಡು, ಇದರಲ್ಲೇ ದಾರಿ.
ವಯಸ್ಸಾಗ್ದೆಲ್ಲ ದಾರಿ.
ದಾರಿ, ಮಳೆಗಾಲ ತೋಡು.
ಆ ತೋಡ ನಡ್ಕೊ ಹೋಗ್ತಿತ್ತು ನಾವು.
ನಡ್ಕೊಂಡು. ಒಳ್ಳೆ ಸ್ಮೆಲ್, ಹೊಟ್ಟಿ ಎಲ್ಲ ಕಂಡು ಕಂಡು ಸುಮಾರು ಟೈಮ್ ಆಯ್ತು ಈ ಸೈಡ್ ಬಾರ್ದೆ.
ಆರೋಗ್ಯಕ್ಕೆ ಒಳ್ಳೆ ವಾತಾವರಣ.
ಆರೋಗ್ಯಕ್ಕೆ ಒಳ್ಳೆ ವಾತಾವರಣ. ಅನಿಲ್ ಅಣ್ಣ ಹೇಳ್ತಾ ಇದ್ರು ಕೇಳಿ.
ಮತ್ತೆ ಎಂತದ, ಬೆಂಗಳೂರು ಪೇಟೆಗೆ ಹಾಕೊಂಡು ಹೊಗೆ ತಿಂಬೋಕ್ಕಿಂತ ಒಳ್ಳೆ ಇಲ್ಲಿ ಊರ್ ಬದಿಗೆ ಹಾಕೊಂಡು ಒಳ್ಳೆ ಗಾಳಿ ಗಂಧ ತಗೊಂಡಕ್ ನಾವು. ಇಲ್ಲಿ ಜಲ್ ತಕೊಂಡ್ ಕೊಡ್ಬೇಕೆ ಅಂತ ಜಲ್ ಹಿಡ್ಕೊಂಡು.
ಅದಕ್ಕಾಗಿದ್ದ.
ಹೊತ್ತು ಜಲ್ ಕಂಡೋಗಿತ್ತು. ನಾನೆಲ್ಲ ಘನ ಜಲ್ ಎಣಿಸಿದೆ.
ಎಲ್ಲಿತ್ತ?
ಯಾರ ಅಜ್ಜಿ ಮನೆ ಇದೊಳೆ ಕಣ, ಇದು ಹೇಳತ್ತು.
ಇದ್ರ ಒಂದಿತ್ತು ಅಲ್ಗ.
ಒಲ್ಲಿತ್ತು ಕಣ ಮತ್ತೆ ಅಲ್ಲ. ಸ್ವಚ್ಛ ಸುಂದರ ವಾತಾವರಣ. ಗೆದ್ದಿ ಅಷ್ಟು ನೀರು ನಿತ್ತರು ಸುಮಾರಿಗೆ ಇತ್ತಪ್ಪ. ಯಾವ ಇದು ಅರ್ಶಿನ ಅಲ್ಲ. ನಾವೀಗ ಎಲ್ಲಿಗೆ ಹೋಗ್ತಂದ್ರೆ ಯಾರಿಗೂ ಗೊತ್ತಿಲ್ಲಲ್ಲ. ಕಡಿ ಕಡಿ ಹೇಳುತ್ತೆ ಕಾಣಿ, ಫುಲ್ ವಿಡಿಯೋ ಕಾಣಿ ಅಣ್ಣ ತಮ್ಮನೊಟ್ಟಿಗೆ.
ಡೆಸ್ಟಿನೇಷನ್ ಪ್ಲೇಸ್ ಇಲ್ಲ.
ಹಾಂ.
ಹೋದ್ರೆ ಪ್ಲೇಸ್.
ಪ್ಲೇಸ್ ಅದೇ ಪ್ಲೇಸ್, ಎಲ್ಲಿ ಬೇಕಾದ್ರೂ ಒಯ್ಲಕ್ಕ. ಎಲ್ಲ ನಮ್ಮದೇ ನಮ್ಮದೇ ಆಡಿ, ತಾಂಗ್ರ ಆಡಿ ಅಲ್ಲ, ನಮ್ಮದೇ ಆಡಿ.
ನಡೆದದ್ದೇ ದಾರಿ.
ತಡಿ ಮಾರೆ, ಹತ್ತಿ ಬತ್ತೆ ಹೆಂಗೆ ಹತ್ಕೊಂಬ. ಅಯ್ಯಬ್ಬ ದೇವ್ರೆ, ಶಬಾಷ್ ಶಬಾಷ್. ಏನಿಲ್ಲ ಅನಿ ಎಂತಾಯ್ತಾ? ಅಪ್ಪ ಅಣ್ಣ. ಹಾಂ, ನೀವು ಅಲ್ಲಿಂದ ಅಲ್ಲಿಗೆ ಹತ್ತಿ ಫಸ್ಟ್ ಬಾರ್ದೆ.
ಹೋಗ್ತಂದಾಗಿದ್ರೆ ಮತ್ತೆ ಯಾರಾಗ ಗೊತ್ತಿಲ್ಲ, ಡಾಕ್ಟರ್ ಹತ್ರನೇ ಹೋಯ್ತು.
ಅಯ್ಯಪ್ಪ ದೇವ್ರೆ. ಎಲ್ಲಿತ್ತ ಒಂದು ಹಲಸಿನ ಹಣ್ಣು ಇತ್ತಲ್ಲ ಮಾರ ಇಲ್ಲಿಗ?
ಒಂದಲ್ಲ NAIK, ಮೇಲ್ ಕಾಣ.
ಆವು ಸುಮಾರು ಇತ್ತಲ್ಲ ಮಾರ. ಹಲಸಿನ ಹಣ್ಣಿತ್ತು, ಅಂಟಿನ ಹಣ್ಣು. ಅಂಟಿನ ಹಣ್ಣು ತಿಂದು ಎಷ್ಟು ಟೈಮ್ ಆಯ್ತು ಮಾರ?
ನೆನಪಿತ್ತು ನಿಂಗೆ ಶಾಲೆಗೆ ಬಂದು ತಗೊಂತಿದ್ದೆ ನೀನು.
ಅಲ್ಲ, ಅದೇ ಹೇಳದ್ದು. ಅಂಟು ಅಂಟಾಕೋಕು ಇದೆ ಅಲ್ಲ ಯೂಸ್ ಮಾಡ್ತಿದ್ದು.
ಅದು ಯೂಸ್ ತಿಂಬು.
ಕಂಬ ಗೊತ್ತಿಪ್ಪರು ಕಮೆಂಟ್ ಮಾಡಿ, ಎಂತ ಹೇಳ್ತೀರಿ ನಿಮಗೆ ನಿಮ್ಮ ಭಾಷೆಗೆ ಇದಕ್ಕೆ? ಎಲ್ಲಿತ್ತಿದು ಈಗ? ಇದಕ್ಕೆ ಎಂತ ಅಂತಾರೆ? ಕಮೆಂಟ್ ಮಾಡಿ ಕಂಬ. ಇದು ಒಳ್ಳೆ ಇತ್ತು ಕಣ.
ಶಾಲಿ ವಾಪತಿಗೆ.
ಓಪನ್ ಮಾಡಿ.
ಶಾಲಿ ವಾಪತಿ ನೆನ್ಪಿತ್ತ ನಿಮ್ಗೆ? ಗಾಳಿಪಟ ಎಲ್ಲ ಮಾಡೋದು.
ತಿಂತ್ರಲ್ಲ ಮಾರ್ರೆ, ಇದು ಕೊಡು, ಒಂದು ಕೊಡೋದು. ಏ, ಬಿಸಾಬೇಡ.
ಬಿದ್ದೋಯ್ತಾ?
ಏ ಸಿಸಿ.
ಒದ್ದಾಟ ಮಾಡ್ತಾ ಮಾರ.
ಬ್ಯೂಟಿಫುಲ್.
ಟೇಸ್ಟ್ ಇಲ್ಲ. ಇದು ಓಪನ್ ಮಾಡಿ, ತಿಂಬುದಲ್ಲ ಇದು.
ಗಣಪತಿ ಕಾಯಿ.
ಗಣಪತಿ ಕಾಯಿ.
ಧೂಪಕಾಯಿ.
ಧೂಪದ ಕಾಯಿ ನಿಮ್ಮಲ್ಲಿ ಎಂತ ಅಂತದ್ದು? ಅದಕ್ಕೂ ಕಮೆಂಟ್ ಮಾಡಿ ಕಂಬ.
ಎಲ್ಲದಕ್ಕೂ ಕಾಮೆಂಟ್.
ಹಾಂ, ಕೊನೆಗೂ ಎಂತ ಡೆಸ್ಟಿನೇಷನ್ ಅಲ್ಲ? ಹಾಂ, ರೀಚ್. ಏಣಿ ಹ್ಞೂ ಅನಿಲ್ ಅಣ್ಣ ಇದರಲ್ಲೆಲ್ಲ ಎಕ್ಸ್ಪರ್ಟ್ ಇವ.
ಹೌದು.
ಬೇಕಾದ ಒಂದು ಐಟಮ್ ತಾರ್ದೆ ಇದ್ದಿದ್ರಲ್ಲೇ ಪೂರೈಸ್ತಾ.
ಊರ್ ಮನೆ ಮಾರೆ, ಎಂತ ಬೇಕಾದ್ರೆ ಸಿಕ್, ಬೇರೆ ಕಡೆ ಹೋಗ್ದಾರೆ ಎಲ್ಲ ತಗೊಂಡು ಹೋಯ್ತು.
ಕಡಿ ಕಡಿ ಮಗನೇ.
ಅದಕ್ಕೆ ಊರ್ ಮನೆಯವ್ರು ಎಲ್ಲದಕ್ಕೂ ಬೇಕಂದ್ ಅದಕ್ಕೆ.
ಈ ಸೈಡ್ ಕೂತ್ಕೊಂಡು ಕಡಿಯ.
ಕಡಿ, ಇದೊಂದು ಅರ್ಧ ಇಲ್ಲಿ.
ಹಾ, ಇದ್ದಲ್ಲೆಲ್ಲ ಬೆರ್ತಾ ಕಣಿ. ಇಲ್ಲಿ ಕಣ್ಣು ಎದುರಿಗೆ ಇಪ್ಪತ್ತಿಗೆ ಇಲ್ಲ ಇಲ್ಲ ಅಂದ್ರೆ ಬಿಡುತ್ತೆ ಯಾರು?
ಶೆಟ್ರಿ, ನಮ್ ಕಣ್ಕಂಡ ಕಳ್ಸು, ವಾಪಸ್ ಕಳ್ಸು ಮನ್ಸ ಇಲ್ಲ. ಅದೇ ಇದು ಇದೆ ನಂಗೊಂದು 10 ದಿನ ಬಂದು ಸಾಕು ನಂಗೆ, ಮತ್ತೆ ಇಲ್ಲಿ ಹಾಪ್ಕಾತಿಲ್ಲ ಹಂಗೆ.
ಮಳೆಗಾಲದ ಎಲ್ಲಿ ಹಾಪ್ಕಾತಿಲ್ಲ.
ಸಂಬಂಧ ಆಯ್ತು ಈಗ ಅಣ್ಣ.
ಅವ್ರಿಗೆ ಬಲಕೈ ಅಷ್ಟೇನಿದೆ ಪವರ್ ಅಲ್ಲ, ಅವ್ರಿಗೆ ಚಟ್ಕೈ ಪವರ್ ಅವರಿಗೆಲ್ಲ. ಅಲ್ಲ, ಆ ಚಟ್ಕೈ ಕೆಲವರು.
ಹೋಗ್ಲಿ ಐಸಾ ಬಂತ. ಮತ್ತೆ ಸುಮ್ಮನೆ ಅಲ್ಲ, ಬರ್ಲಿ ಬರ್ಲಿ. ಹಾಂ ಕಣ್ರೆ, ಎಂತಕ್ಕೆ ಬಂದ ಅಂದೇಳಿ ನಾವು. ಹಾಂ, ಕಟಿಂಗ್ ಐಸ್, ಶಬಾಷ್ ಕಣಿ ಸುನೀಲ್ ಅಣ್ಣ ಒಂದೇ ಪೆಟ್ಟಿಗೆ. ಹಾಂ, ಹೋಯ್ತು. ಒಡೆದು ಉಲ್ಟಾ ಆಯ್ತಣ್ಣ ಇನ್ನು.
ಕರ್ಮ ಆಯ್ತು.
ಒಡೆದು ಉಲ್ಟಾ ಆಯಿತು, ಒಡೆದು ಉಲ್ಟಾ ಆಯ್ತು. ಕ್ಲೀನ್ ಮಾಡ್ತಾ ಇದ್ದಾನೆ, ಕ್ಲೀನ್ ಕ್ಲೀನ್. ಅದು ಉಳಿದಿಟ್ಕೋ, ನೆಕ್ಸ್ಟ್ ಮಕ್ಕಳಿಗೆ ಕೊಳಲ್ ಮಾಡಿ ಕೊಡೋಕತ್.
ಇದು ಬಂತು, ಅದು ಪಿಟ್ಲಾಂಡಿ.
ಪಿಟ್ಲಾಂಡಿ ಬಂತಲ್ಲ, ಕೊಳಲ್ ಮಾಡೋಕೆ. ಮತ್ತೆ ಒಳ್ಳೆ ಬಿಸಿಲು ಬಂದಿದ್ ಕಣ್.
ಪಿಟ್ಲಾಂಡಿ ಮಾಡ್ಬೇಕು.
ಹಾಂ.
ಪಿಟ್ಲಾಂಡಿ ಮಾಡ್ಬೇಕು.
ಹಾಂ, ಪಿಟ್ಲಾಂಡಿ ಮಾಡೋಕತ್ತು, ಕೊಳಲ್ ಮಾಡೋಕತ್ತು. ಕೊಳಲ್ ಮಾಡಿ ಸೇಲ್ ಮಾಡ್ಲಕ್ಕ ಮಾರ, ಒಂದು ಕೊಳಲಿಗೆ 200 ರೂಪಾಯಿ ಸಿಗತ್ತೆ.
ಅಲ್ಲ, ಈಗ ವರ್ಕ್ಶಾಪ್ ಹೋದಾಗ ಒಂದು ಒಲಿಗೆ 10 ರೂಪಾಯಿ ತಗಂತಾರೆ, ಎಲ್ಲ 10 ರೂಪಾಯಿ ಕೊಳಲ್ ಸಿಕ್ಕತ್ತೆ. ಏಳು ಏಳು ಹೊಟ್ಟೆ ಮಾಡತ್ತೆ 70 ರೂಪಾಯಿ ಆತು.
Finishing touch.
ಮೇಲೆ ತೆಗಿ. ಬೇರ್ಪಡಿಸಿದ ತುಂಡಿನೊಂದಿಗೆ ಅನಿಲ. ಇವನು ಹಳೆ ಫ್ರೆಂಡ್ ಮುತ್ತಯ್ಯ ಮುರಳೀಧರನ್. ಮುಗಿಸ್ಕೊಂಡ ಆಯ್ತು ಕಂಡ್ರಲ್ಲ ಎಂತಕ್ಕೆ ಬಂದಂದೇಳಿ.